ಅವಾಗಲೇ ನನಗೂ ಕೇಳುವಂತ ಆಲೋಚನೆ ಇತ್ತು ಬಟ್ ನೀವ್ ಅದೇ ಕಳೆದ ಪ್ರೆಸ್ ಮೀಟ್ ಅಲ್ಲಿ ಒಂದು ರಾಷ್ಟ್ರ ನೋಡ ಕುತೂಹಲ ಇದೆಯಾ ಅಂತ ರೋಹಿತ್ ಅವರದ ತರ್ಸ್ಕೊಂಡ್ ನೋಡಿದ್ರಿ ಅಂತ ಈಗ ಇಲ್ಲ ಸರ್ ಈಗ ಅಭಿಮಾನಿಗಳು ಅದನ್ನ ಟ್ರೆಂಡ್ ಮಾಡ್ತಾ ಇದ್ದಾರೆ ಸೊ ನಿಮ್ಮ ಒಂದು ಅಭಿಪ್ರಾಯ ಸರ್ ಅದಕ್ಕೆ ಹೇಗೆ ಅಂತ ಪ್ರಶಸ್ತಿಗೋಸ್ಕರ ಪ್ರಶಸ್ತಿಗೋಸ್ಕರಿದ್ರೆ ಸರ್ ಇನ್ನು ಒಳ್ಳೊಳ್ಳೇದು ಏನು ಆರ್ಟ್ ಮೂವಿ ಪ್ರಶಸ್ತಿನೇ ನಂಗೆ ತುಂಬಾ ಮುಖ್ಯ ಮುಖ್ಯೋಡಿಸ್ಕೊಬೇಕು ನಾನು ಹೇಳಿದ್ದು ಆಕ್ಚುಲಿ ಈಸ್ ನ್ಯಾಷನಲ್ ಅವಾರ್ಡ್ ವಿನ್ನರ್ ಆಕ್ಚುಲಿ ಪ್ರೌಡ್ ಪಕ್ಕದಲ್ಲಿ ನಾನು ನಿಂತ್ಕೊಳ್ಳೆ ಸೊ ಅದಕ್ಕೆ ಹೇಳಿದೆ ನಾನು ಅಷ್ಟೇ ಆಮೇಲೆ ನಾವು ಮಾಡೋದು ಕಮರ್ಷಿಯಲ್ ಸಿನಿಮಾ ಸರ್ ಅವಾರ್ಡ್ಗಲ್ಲ ಸರ್ ನಮ್ಮ ನಮ್ಮ ನಿರ್ಮಾಪಕರಿಗೆ ಪಾಪ ವಿತರಕರಿಗೆ ಡಿಸ್ಟ್ರಿಬ್ಯೂಟರ್ಗೆ ಗೆ ಎಕ್ಸಿಬ್ಯೂಟರ್ ಗಳಿಗೆ ಇವ್ರ ಅವ್ರ ಅವ್ರ ಕೈಗೆ ಸೇರಬೇಕು ಬರೋ ಜನ ಕಾಸ್ಪಟ್ಟು ಒಳಗಡೆ ಬರ್ತಾರಲ್ಲ ಅವ್ರು ಖುಷಿಯಾಗಿ ಹೊರಗಡೆ ಸರ್ ಪ್ರತಿ ಒಂದು ಸಿನಿಮಾನು ಕಾಟಾರನೇ ಆಗಲ್ಲ ಸರ್ ಈಗ ಏನಾಗುತ್ತೆ ಅದಕ್ಕೆ ಅಲ್ಲಲ್ಲ ಐ ವಾಂಟ್ ಟು ಫಿನಿಶ್ ಇಟ್ ಏನಾಗುತ್ತೆ ನೆಕ್ಸ್ಟ್ ಸಿನಿಮಾ ಬೇರೆ ತರ ತೊಗೊಳ್ತೀನಿ ಸರ್ ನಾನು ಮತ್ತೆ ಕಾಟನೆ ಮಾಡಲ್ಲ ಸರ್ ಥ್ಯಾಂಕ್ ಯು ಸರ್